ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು. ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆ ಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು. ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು. ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆ ಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು. ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು. ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆ ಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು. ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು. ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆ ಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು.
ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು. ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು. ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು. ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು.
ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆಯಾಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು. ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆಯಾಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು. ಅಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು ಎರಡನೇ ದಿನವೂ ಮುಸುಕುದಾರಿಗೆ ನಿರಾಸೆ ಆಗಿದೆ. ಆತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದ, ಇಲ್ಲೇ ಇದೆ ಅಂತ ಹೇಳಿ. ಯಾವುದೇ ನಿಗೂಢ ವ್ಯಕ್ತಿ ಹೇಳಿರೋ ಹಂಗೆ, ಗುರುತಿಸಿರೋ ಹಂಗೆ ಶವವೂ ಸಿಗ್ಲಿಲ್ಲ, ಅಸ್ಥಿ ಪಂಜರವೂ ಇಲ್ಲ, ಕಳೆ ಬರಹವೂ ಇಲ್ಲ, ಬುರುಡೆಯೂ ಇಲ್ಲ. ಎರಡನೇ ದಿನವೂ ಕೂಡ ಆ ನಿಗೂಢ ವ್ಯಕ್ತಿ ಮುಸುಕುದಾರಿಗೆ ನಿರಾಸೆಯಾಗಿದೆ. ಆತ 15 ವರ್ಷದ ಹಿಂದೆ ನಾನೇ ನನ್ನ ಕೈಯಾರ ಇಲ್ಲಿ ಹೂತಿದ್ದೇನೆ, ಈ ಜಾಗದಲ್ಲಿ ಶವಗಳ ಕಳೆಬರಹ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಅದನ್ನ DNA test ಮಾಡಿದ್ರೆ ಪ್ರಕರಣದ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದನ್ನ ಆತ ಹೇಳಿದ್ದ. ಆದ್ರೆ ಆತ ತೋರಿಸಿದಂತಹ 13 ಜಾಗಗಳ ಪೈಕಿ 5 ಜಾಗಗಳನ್ನ ಇವತ್ತು ಪರಿಶೀಲನೆ ಮಾಡಿ ಅಗೆದರೂ ಬಗೆದರೂ ಯಾವೊಂದು ಸುಳಿವು ಸಿಗದೇ ಇದ್ದದ್ದು.